ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರೋಂಥ ಒಂದು ಸೆಕ್ಟರ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಇಂಪಾರ್ಟೆಂಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ನ್ಯೂಸ್ ಏನು, ಎಷ್ಟು ಮಟ್ಟಿಗೆ ಸ್ಟಾಕ್ಗಳ ಮೇಲೆ ಸೋಮವಾರದ ಸೆಷನ್ ಅಲ್ಲಿ ಇಂಪ್ಯಾಕ್ಟ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಈ ನ್ಯೂಸ್ ಬಂದಿರೋದು ಮಿನಿಸ್ಟ್ರಿ ಆಫ್ ಫೈನಾನ್ಸ್ ಇಂದ. Finance ministry P S U ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ಸರ್ಕಾರಿ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ. ಸೊ ಆ ನ್ಯೂಸ್ ಏನಂತಂದ್ರೆ, ನೀವು ಇಲ್ಲಿ ನೋಡ್ಬೋದು, P S U banks order to test purity of gold loan book. Gold ಲೋನ್ಗೆ ಸಂಬಂಧಪಟ್ಟಂತ ನ್ಯೂಸ್ ಇದು. ಮೊನ್ನೆ ತಾನೇ R B I I F L finance ಮೇಲೆ ಒಂದು ಆಕ್ಷನ್ ಅನ್ನ ತಗೊಂಡಿತ್ತು ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ. ಅದೇ ರೀತಿಯಲ್ಲಿ ಫೈನಾನ್ಸ್ ಮಿನಿಸ್ಟ್ರಿ ಸರ್ಕಾರಿ ಬ್ಯಾಂಕ್ಗಳಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದೆ. ಸೊ ನೀವು ಇಲ್ಲಿ ನೋಡಬಹುದು, Finance Ministry ordered state run banks to review gold loan processes amid fears about risky debt given rally in prices of the metal, said people familiar with the matter. ಅಂದ್ರೆ ಬ್ಯಾಂಕ್ಗಳಿಗೆ ತಮ್ಮ ಗೋಲ್ಡ್ ಲೋನ್ ಪ್ರೋಸೆಸ್ ಏನಿದೆ ಅದನ್ನ ರಿವ್ಯೂ ಮಾಡಲಿಕ್ಕೆ ಫೈನಾನ್ಸ್ ಮಿನಿಸ್ಟ್ರಿ ಹೇಳಿದೆ ಅಥವಾ ಆರ್ಡರ್ ಮಾಡಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿದೆ, ಗೋಲ್ಡ್ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. Around sixty five thousand level ವರೆಗೂ ರೀಚ್ ಆಗಿದೆ ಈಗ ಫಾರ್ ಟೆನ್ ಗ್ರಾಮ್ಸ್. ಇಂಥ ಸಮಯದಲ್ಲಿ ರಿಸ್ಕ್ ಅನ್ನ ಜಾಸ್ತಿ ಮಾಡ್ತಿದೆ. ಹೇಗೆ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, the worry is that the surge led to lenders giving top up loans over existing debt. ಅಂದ್ರೆ ಈಗಾಗಲೇ ನೀವು ಯಾರಾದರೂ ಗೋಲ್ಡ್ ಪ್ಲೆಡ್ಜ್ ಮಾಡಿ ಲೋನ್ ತಗೊಂಡಿದ್ದೀರಿ ಅಂತಂದ್ರೆ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ ಟಾಪ್ ಅಪ್ ಕೂಡ ಮಾಡ್ಬೋದು. ಅಂದ್ರೆ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಅನ್ನ ತಗೊಳ್ಬೋದಾಗಿರುತ್ತೆ. ಯಾಕಂದ್ರೆ ನಾವು ಪ್ಲೆಡ್ಜ್ ಮಾಡುವಾಗ ಯಾವ ರೇಟ್ ಇತ್ತು ಅದಕ್ಕೆ ಸಂಬಂಧಪಟ್ಟಂತೆ ಲೋನ್ ಅನ್ನ ನಮಗೆ ಸ್ಯಾಂಕ್ಷನ್ ಮಾಡಿರ್ತಾರೆ. ಈಗ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ ಅಡಿಷನಲ್ ಸೇಮ್ ಗೋಲ್ಡ್ ಮೇಲೆ ಇನ್ನೊಂದಷ್ಟು ಅಮೌಂಟ್ ಅನ್ನ ಬೇಕಿದ್ರು ಕೂಡ ತಗೊಳ್ಬಹುದು, ಆ ಅವಕಾಶ ಇರುತ್ತೆ. ಇದನ್ನ ಬ್ಯಾಂಕ್ಗಳು ಮಾಡ್ತಿದ್ದವೆ ಕೂಡ. ಆದ್ರೆ ಈ ರೀತಿ ಮಾಡೋದ್ರಿಂದ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಬ್ಯಾಂಕ್ಸ್ಗಳ ಗೋಲ್ಡ್ ಲೋನ್ ಸೆಗ್ಮೆಂಟ್ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವಂತ ಚಾನ್ಸಸ್ ಇರುತ್ತೆ. ಅದು ಕೆಲವು ಸಲ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ಬೋದು, ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡ್ಬೋದು. ಈ ಕಾರಣದಿಂದ finance ministry P S U ಬ್ಯಾಂಕ್ಗಳ ಚೀಫ್ಗಳಿಗೆ ಲೆಟರ್ ಬರೆದಿದೆ. ನೋಡಬಹುದು, in February twenty seven letter to all P S U bank chiefs, the Department of Financial Services, part of the Finance Ministry, has asked banks to review every gold loan account since January first twenty twenty to assess the collateral value, analyse collection charges and check if there has been any evergreening. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡರ ಜನವರಿಯಿಂದ ಕೂಡ ಇಶ್ಯೂ ಮಾಡಿರುವಂತ ಗೋಲ್ಡ್ ಲೋನ್ಸ್ ಅನ್ನ ರಿವ್ಯೂ ಮಾಡಿ ಕೊಲ್ಯಾಟ್ರಲ್ ವ್ಯಾಲ್ಯೂ ಎಷ್ಟಿದೆ, ಹಾಗೆ ಅದರ ಕಲೆಕ್ಷನ್ ಚಾರ್ಜಸ್ ಅನ್ನ ಅನಲೈಸ್ ಮಾಡಿ ತೀರ್ಮಾನ ತಗೊಳ್ಳಿಕ್ಕೆ ಡೈರೆಕ್ಟ್ ಮಾಡಿದೆ. ಹಾಗೆ ಈ ಕನ್ಸರ್ನ್ ಬರ್ತಾ ಇರೋದು seventeen percent gold loans rise ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಹದಿನೇಳು ಪರ್ಸೆಂಟ್ ಜಾಸ್ತಿ ಆಗಿರೋದು ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಿದ್ದಾರೆ. ಹಾಗೆ ಗೋಲ್ಡ್ ಅಲ್ಲೂ ಕೂಡ sixteen point six percent rally ಕಂಡು ಬಂದಿದೆ ಇತ್ತೀಚೆಗೆ. ಸೊ ನೀವು ಇಲ್ಲಿ ನೋಡಬಹುದು. ಹಾಗೆ ಗೋಲ್ಡ್ ಲೋನ್ ಏನಿದೆ ಅದು ಒಂದು ಲಕ್ಷ ಕೋಟಿಯನ್ನ ದಾಟಿದೆ. ಇದು ಜನವರಿ ಇಪ್ಪತ್ತಾರಕ್ಕೆ, ಅದರ ನಂತರ ಬಂದಿರುವಂತಹ ಲೋನ್ಸ್ ಸಪರೇಟ್ ಆಗುತ್ತೆ. ಸೊ ಒಂದ್ ಲಕ್ಷದ ಒಂದ್ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಕೋಟಿ ಕ್ರಾಸ್ ಮಾಡಿದೆ ಗೋಲ್ಡ್ ಲೋನ್ಸ್. ಜೊತೆಗೆ ಇಲ್ಲಿ ಫೈನಾನ್ಸ್ ಮಿನಿಸ್ಟ್ರಿ ಈ ರೀತಿ ಡಿಸಿಷನ್ ತಗೊಳ್ಳಿಕ್ಕೆ ಕಾರಣ ನೋಡ್ಬೋದು ನೀವು ಇಲ್ಲಿ. The finance ministry stated that it had noticed instances of non compliance regarding gold loan portfolio and had hence issued the directive. So ಹೇಗೆ I F L ಮೇಲೆ ಆರ್ ಬಿ ಐ ತೀರ್ಮಾನ ತಗೊಂಡಿತ್ತು, ನಾನ್ ಕಂಪ್ಲಯನ್ಸಸ್ ಹಾಗೆ ಸಮ್ ಆಫ್ the rules ನ ಅವರು ಬ್ರೆಚ್ ಮಾಡಿ, ಅಂದ್ರೆ ರೂಲ್ಸ್ ಗಳನ್ನ ಗಾಳಿಗೆ ತೂರಿ ಲೋನ್ಸ್ ಅನ್ನ ಪ್ರೊವೈಡ್ ಮಾಡಿದ್ರು. ಹಾಗೆ ಇಲ್ಲೂ ಕೂಡ ಕೆಲವೊಂದು ಇನ್ಸ್ಟೆನ್ಸಸ್ ಫೈನಾನ್ಸ್ ಮಿನಿಸ್ಟ್ರಿಗೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ ನಾನ್ ಕಂಪ್ಲಯನ್ಸ್ ಗೆ ಸಂಬಂಧಪಟ್ಟಂತೆ. ಸೊ ಆ ಕಾರಣಕ್ಕಾಗಿ ಈ gold loan portfolio purity check ಮಾಡಿ ಅನ್ನುವಂತ ಡೈರೆಕ್ಷನ್ ಅನ್ನ ಬ್ಯಾಂಕ್ ಗಳಿಗೆ ಕೊಟ್ಟಿದೆ. ಹಾಗೆ ಇಲ್ಲಿ ನೋಡಬಹುದು, concerns have been raised same again ಏನು I F L ಅಲ್ಲಿ ಇತ್ತು ಅದೇ ರೀತಿ regarding the disbursement of gold loans without requisite gold collateral, anomalies observed and collection of fees and interest applied on the gold loan accounts and closure account either on the same day or within a few days disbursement, at times by repayment in cash. Same I F L finance ಅಲ್ಲೂ ಕೂಡ ಇದೇ ರೀತಿ ಇಶ್ಯೂನ ರೈಸ್ ಮಾಡಿತ್ತು, ಇದೇ ಕಾರಣಗಳನ್ನ ಆರ್ ಬಿ ಐ ಕೊಟ್ಟಿತ್ತು. ಸ್ಟಾಕ್ ಅದೇ ಕಾರಣಕ್ಕೆ ಕ್ರಾಶ್ ಕೂಡ ಆಗಿತ್ತು, ನಿಮಗೆ ಗೊತ್ತಿದೆ. ಸೊ ನಾನು ಅದನ್ನ ಸಪರೇಟ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ಐದು ಮೇಜರ್ ರೀಸನ್ ಗಳನ್ನ. ಸೊ ಅದೇ ರೀತಿಯ ರೀಸನ್ ಗಳನ್ನು ಇಲ್ಲೂ ಕೂಡ ಕೊಡ್ತಾ ಇದೆ ಫೈನಾನ್ಸ್ ಮಿನಿಸ್ಟ್ರಿ. ಇದು ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅನ್ನ ಖಂಡಿತ ರೈಸ್ ಮಾಡ್ತಿದೆ. ಸೊ ಅಂದ್ರೆ ರಿಕ್ವಿಸಿಟ್ ಕೊಲಾಟ್ರಲ್ ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಒಂದು ಹತ್ತು ಗ್ರಾಮ್ ಚಿನ್ನವನ್ನ ಅಡ ಇಡ್ತೀವಿ ಅಂತಂದ್ರೆ ಅದಕ್ಕೆ ಎಷ್ಟು ವ್ಯಾಲ್ಯೂ ಇರುತ್ತೆ? ಈಗ ಅರವತ್ತೈದು ಸಾವಿರನೇ ಅಂದ್ಕೊಂಡ್ರು ಕೂಡ ಅಲ್ಲಿ up to seventy to eighty percent ನಮಗೆ ಲೋನ್ ಆಗಿ ಸಿಗಬಹುದು. ಇದು ವೇರಿಯಸ್ banks ವೇರಿಯಸ್ ರೂಲ್ಸ್ ಅನ್ನು ಫಾಲೋ ಮಾಡ್ತವೆ. So, ಕೆಲವೊಂದು ಅರವತ್ತು ಪರ್ಸೆಂಟ್ ಕೊಡ್ತವೆ, ಕೆಲವೊಂದು ಎಪ್ಪತ್ತು ಪರ್ಸೆಂಟ್ ಕೊಡ್ತಾರೆ, ಕೆಲವೊಂದು ಎಂಬತ್ತು ಪರ್ಸೆಂಟ್ ವರೆಗೂ ಕೊಡ್ತಾರೆ. ಸೊ ಎಂಬತ್ತು ಪರ್ಸೆಂಟ್ ವರೆಗೂ ಅಂದ್ಕೊಂಡ್ರೆ ಫಾರ್ ಎಕ್ಸಾಂಪಲ್ ಐವತ್ತು ಸಾವಿರ ಸಿಗ್ಬೋದು ಅಂತ ಇಟ್ಕೊಳ್ಳಿ ನಮ್ಗೆ ಹತ್ತು ಗ್ರಾಮ್ಗೆ. ಅಲ್ಲಿ ಅರವತ್ತು ಸಾವಿರ ಅಥವಾ ಅರವತ್ತೈದು ಸಾವಿರ ಅದರ ವ್ಯಾಲ್ಯೂ ಅಂತಂದ್ರೆ ಅರವತ್ತೈದು ಸಾವಿರನೂ ಕೊಡೋದು ಅಥವಾ ಅದಕ್ಕಿಂತ ಜಾಸ್ತಿ ಕೊಡೋದು, ಈ ರೀತಿ ಇನ್ಸ್ಟೆನ್ಸಸ್ಗಳು ಕೂಡ ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಜೊತೆಗೆ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಲೋನ್ಸ್ ಅನ್ನ ಕ್ಲಿಯರ್ ಮಾಡೋದು, ಕ್ಯಾಶ್ ಪೇ ಮಾಡಿ, ಈ ರೀತಿ ಇನ್ಸ್ಟೆನ್ಸಸ್ ಅನ್ನ ಫೈನಾನ್ಸ್ ಮಿನಿಸ್ಟ್ರಿ ಅಬ್ಸರ್ವ್ ಮಾಡಿದೆ. ಆ ಕಾರಣಕ್ಕಾಗಿ ಈ ಆಕ್ಷನ್ ತಗೊಳ್ಳೋಕೆ ಹೊರಟಿದೆ. ಸೊ ಇಲ್ಲಿ ಇದೇ ಆರ್ಟಿಕಲ್ ಅಲ್ಲಿ ನೋಡಬಹುದು, I F L finance ಬಗ್ಗೆ ಕೂಡ ಕೆಲವೊಂದು ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಈ ಲೆಟರ್ ಅಲ್ಲಿ department of financial services bank ಗಳಿಗೆ ಗೋಲ್ಡ್ ಲೋನ್ ಪೋರ್ಟ್ಫೋಲಿಯೋ ಆಡಿಟ್ ಮಾಡ್ಲಿಕ್ಕೆ ಹೇಳಿದೆ. ಅದರಲ್ಲೂ ನೋಡಬಹುದು, including accounts disbursed and closed in the last two years. So last ಎರಡು ವರ್ಷದಲ್ಲಿ ಯಾವೆಲ್ಲ ಅಕೌಂಟ್ಗಳಲ್ಲಿ ಗೋಲ್ಡ್ ಲೋನ್ ಸ್ಯಾಂಕ್ಷನ್ ಆಗಿದೆ, ಅದರ ನಂತರ ಕ್ಲಿಯರ್ ಆಗಿದೆ, ಅವನ್ನು ಕೂಡ ಆಡಿಟ್ ಮಾಡ್ಲಿಕ್ಕೆ ಹೇಳಿದೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಇನ್ ಕೇಸ್ ಏನಾದರೂ ಅನಮಲೀಸ್ ಫೌಂಡ್ ಆದ್ರೆ ಅಗೇನ್ ಒಂದಷ್ಟು ಇಶ್ಯೂಸ್ ರೈಸ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತ ಕೆಲವೊಂದು ಪಾಯಿಂಟ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. Banks asked to review every gold loan account in last two years. So ಎಲ್ಲ ಯಾವೆಲ್ಲ ಅಕೌಂಟ್ಗಳಲ್ಲಿ ಗೋಲ್ಡ್ ಲೋನ್ ಡಿಸ್ಬರ್ಸ್ ಆಗಿತ್ತೋ ಆ ಎಲ್ಲವನ್ನು ಕೂಡ ಆಡಿಟ್ ಮಾಡಲಿಕ್ಕೆ ಆರ್ಡರ್ ಮಾಡಿದೆ. ಹಾಗೆ told to assess collateral value, analyse collection charges. Collateral value ಆಗ್ಬೋದು, ಕಲೆಕ್ಷನ್ ಚಾರ್ಜಸ್ ಆಗ್ಬೋದು, ಎಲ್ಲಾನು ಕೂಡ ಅನಲೈಸ್ ಮಾಡ್ಲಿಕ್ಕೆ ಹೇಳಿದೆ. ಸೊ ಎಲ್ಲ ಪಿ ಎಸ್ ಯು ಬ್ಯಾಂಕ್ಗಳಿಗೆ ಈ ಲೆಟರ್ ಗಳಿಸಿದೆ. ಹಾಗೆ ಬ್ಯಾಂಕ್ ಲೋನ್ಸ್ ನಾವು ಈಗಾಗಲೇ ನೋಡಿದ್ವಿ, ಒಂದು ಲಕ್ಷದ ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಕೋಟಿ ತಲುಪಿದೆ. ಗೋಲ್ಡ್ ಲೋನ್ ಹದಿನೇಳು ಪರ್ಸೆಂಟ್ ಅಪ್ ಆಗಿದೆ year on year. Gold prices ಅರವತ್ತೈದು ಸಾವಿರದ ನೂರ ನಲವತ್ತಕ್ಕೆ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಹದಿನಾರು ಪರ್ಸೆಂಟ್ ಅಪ್ ಆಗಿದೆ ಇಯರ್ ಆನ್ ಇಯರ್. ಈಗ ಸ್ಟಾಕ್ಗಳಿಗೆ ಬರೋಣ ನಾವು. ಸ್ಟಾಕ್ಗಳಿಗೆ ಬರೋದಕ್ಕೆ ಮುಂಚೆ ನಾನು Nifty P S U bank index ಅನ್ನು ಓಪನ್ ಮಾಡಿದ್ದೀನಿ. ಸೊ ಇಂಡೆಕ್ಸ್ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ನಮ್ಗೆಲ್ರಿಗೂ ಗೊತ್ತಿರೋ ಅಂತದ್ದೇ ಅದು. ಸೊ ನೋಡ್ಬೋದು ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡ್ಬೋದು ಎಷ್ಟು ಲೋ ಇಂದ ಯಾವ ರೀತಿ ಕಮ್ ಬ್ಯಾಕ್ ಅನ್ನ ಮಾಡಿದೆ P S U bank index ಅಂತ. ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಪ್ರತಿದಿನ ಕೂಡ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ನೋಡ್ಬೋದು. ಅಂಡರ್ ಪರ್ಫಾರ್ಮೆನ್ಸ್ ಆಯಿತು ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ರಾಕೆಟ್ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಇನ್ ಕೇಸ್ ಲೈನ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ಇನ್ನೂ ಕ್ಲಿಯರ್ ಆಗಿ ಕಾಣುತ್ತೆ, ನೋಡಬಹುದು. ಸೊ ಯಾವ ರೀತಿ come back P S U ಬ್ಯಾಂಕ್ಗಳಲ್ಲಿ ಕಂಡು ಬಂದಿದೆ ಅಂತ. ಎರಡ್ ಸಾವಿರದ ಹತ್ತರಿಂದ ಕೂಡ ಇಲ್ಲಿ ಚಾರ್ಟ್ ಅವೈಲೇಬಲ್ ಇದೆ. ಹತ್ತರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದ್ದಂತಹ ಸೆಕ್ಟರ್ ಅಲ್ಲಿ ದಿಢೀರಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ, ಬರೀ ಗೋಲ್ಡ್ ಲೋನ್ ಅಷ್ಟೇ ಅಲ್ಲ, ಸಾಕಷ್ಟು ಕಾರಣಗಳಿದ್ದಾವೆ. ನಿಮ್ಗೆ ಅದ್ರ ಬಗ್ಗೆ ಈಗಾಗಲೇ ಗೊತ್ತಿದೆ. ಇನ್ನು ನಾವು ಸ್ಟಾಕ್ ಗಳಿಗೆ ಬಂದ್ರೆ ಇದೇ ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ಗಳು P S U bank index. So S B I ಇದೆ, ಯೂನಿಯನ್ ಬ್ಯಾಂಕ್ ಇದೆ, Indian bank, I O B, J and K bank, Bank of India, Punjab and Sind bank, Bank of Maharashtra, Canara bank, Bank of Baroda, P N B, Central Bank, UCO bank. ಇದಿಷ್ಟು banking, especially P S U banking index. ಹಾಗೆ ಇನ್ನುಳಿದಂತೆ ಇನ್ನೂ ಕೆಲವು ಸ್ಟಾಕ್ಗಳಿದಾವೆ, ಅವುಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಬ್ಯಾಂಕ್ ಆಫ್ ಬರೋಡಾ ಆಗ್ಬೋದು, Bank of India, same again ಹಲವಾರು ಸ್ಟಾಕ್ಗಳು ರಿಪೀಟ್ ಆಗ್ತವೆ. ಸೊ ಇಷ್ಟೆಲ್ಲ ಸರ್ಕಾರಿ ಬ್ಯಾಂಕ್ಗಳಿದ್ದಾವೆ. ಸೊ ಇವುಗಳ ಮೇಲೆ ಸೋಮವಾರ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಹಾಗೆ ಯಾವೆಲ್ಲ ಬ್ಯಾಂಕ್ಗಳು ತನ್ನ ಎಕ್ಸ್ಪೋಸರ್ ಅಲ್ಲಿ especially gold loan highest exposure ಇತ್ತು ಅಂತ ಕಡೆ ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಂತ ಸ್ಟಾಕ್ಗಳು ಕ್ರಾಶ್ ಆಗ್ಬಿಡ್ತವೆ I F L finance ಆದಂತ ರೀತಿಯಲ್ಲಿ ಅಂತ ಅಂದ್ಕೊಳ್ಳೋದು ತುಂಬಾ ತಪ್ಪಾಗುತ್ತೆ. ಕಾರಣ I F L finance ನ ಇಶ್ಯೂಸೇ ಬೇರೆ, ಈ ಬ್ಯಾಂಕ್ಗಳಲ್ಲಿ ಇರುವಂತ ಇಶ್ಯೂಸ್ ಅದಕ್ಕೂ ಇದಕ್ಕೂ ಸಿಮಿಲರ್ ಅಂತ ನಾವು ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಕೆಲವೊಂದು ವಿಷಯ ಅಂತೂ ಸಿಮಿಲರ್ ಆಗಿರುತ್ತೆ. ಯಾಕಂದ್ರೆ ನಾವು ಈ ಹಿಂದೆ ಸಾಕಷ್ಟು ಈ ತರದ ಸಮಸ್ಯೆಗಳನ್ನ ನಾವು ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ನೋಡಿದ್ವಿ. ಕೆಲವೊಂದು ಅಧಿಕಾರಿಗಳೇ ಶಾಮೀಲಾಗಿ ಕೊಲ್ಯಾಟ್ರಲ್ ವ್ಯಾಲ್ಯೂಗಿಂತ ಜಾಸ್ತಿ ಲೋನ್ ಅನ್ನ ಪ್ರೊವೈಡ್ ಮಾಡುವಂತ ಕೆಲಸ ಮಾಡ್ತಾರೆ. ಸೊ ಅಂತ ಇನ್ಸ್ಟೆನ್ಸಸ್ ಅನ್ನ ನಾವು ನೋಡಿದ್ವಿ. ಹಾಗಾಗಿ ನಂಬಕ್ಕಾಗೋದಿಲ್ಲ ಈಗಲೇ. ಸೊ ಒನ್ಸ್ ಆಡಿಟ್ ಕಂಪ್ಲೀಟ್ ಆಗಿ ಏನಾದರೂ ರಿಪೋರ್ಟ್ ಬಂದ್ರೆ ಅದನ್ನ ಫೈನಾನ್ಸ್ ಮಿನಿಸ್ಟ್ರಿ ಪಬ್ಲಿಕ್ಸ್ ಮುಂದೆ ಇಟ್ಟರೆ ಆಗ ನಮಗೆ ಪ್ರಾಪರ್ ಡೀಟೇಲ್ ಗೊತ್ತಾಗ್ಬೋದು ಯಾವ ಬ್ಯಾಂಕ್ ಅಲ್ಲಿ ಗೋಲ್ಮಾಲ್ಗಳೇನಾದ್ರು ನಡೆದಿದ್ಯಾ ಅಂತ. ಸೊ ಇಲ್ಲ ಅಂತಂದ್ರೆ ಖಂಡಿತ ನಮ್ಗಂತೂ ಗೊತ್ತಾಗೋದಿಲ್ಲ. ಬಟ್ ಸೋಮವಾರ ಖಂಡಿತ ಈ ಸ್ಟಾಕ್ಗಳನ್ನ ನಿಮ್ಮ ರಡಾರ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಆರ್ ಬಿ ಐ ಕೆಲವು ಎನ್ ಬಿ ಎಫ್ ಸಿಗಳಿಗೆ ತಲೆ ಮೇಲೆ ಮೊಟಗಿದೆ. ಸೊ ಅದರ ಇಂಪ್ಯಾಕ್ಟ್ ಕೂಡ ನಾವು ಈಗಾಗಲೇ ಮಾರ್ಕೆಟ್ ಅಲ್ಲಿ ನೋಡಿದ್ವಿ. ಸೊ ಈ ಬ್ಯಾಂಕ್ಗಳಲ್ಲಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಖಂಡಿತ ಬರುವಂತ ಚಾನ್ಸಸ್ ಕಡಿಮೆ. ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿರೋದ್ರಿಂದ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುವಂತ ಸಾಧ್ಯತೆಗಳಿರುತ್ತೆ ಈ ರೀತಿ ನೆಗೆಟಿವ್ ನ್ಯೂಸ್ಗಳು ಬಂದಾಗ. ಸೊ ಆ ಒಂದು ಕಾರಣಕ್ಕೆ ನಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇದರ ಇಂಪ್ಯಾಕ್ಟ್ ಎಷ್ಟು ದೊಡ್ಡ ಮಟ್ಟದಲ್ಲಿರುತ್ತೆ ಗೊತ್ತಿಲ್ಲ. ಅದರ ಔಟ್ಕಮ್ ಬಂದಾಗಲೇ ನಮಗೆ ಗೊತ್ತಾಗೋದು, ಅಲ್ಲಿವರೆಗೂ ಖಂಡಿತ ಗೊತ್ತಾಗೋದಿಲ್ಲ. ಜೊತೆಗೆ ನೀವು ಯಾವುದಾದ್ರೂ ಬ್ಯಾಂಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ನ ಬ್ಯಾಲೆನ್ಸ್ ಶೀಟ್ಗೆ ಹೋಗಿ ಅಥವಾ ಲೋನ್ ಬುಕ್ ಹೋಗಿ ಚೆಕ್ ಮಾಡಿ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪೋಸರ್ ಎಷ್ಟಿದೆ ಅನ್ನೋದನ್ನ. ಇನ್ ಕೇಸ್ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪೋಸರ್ ಕಡಿಮೆ ಇದ್ರೆ ಅಂತಹ ಬ್ಯಾಂಕ್ಗಳ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ, ಕಡಿಮೆ ಇಂಪ್ಯಾಕ್ಟ್ ಇರುತ್ತೆ. ಜಾಸ್ತಿ ಎಕ್ಸ್ಪೋಸರ್ ಇರುವಂತ ಬ್ಯಾಂಕ್ಗಳಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಲೋನ್ ಬುಕ್ ಅನ್ನ ನಾವು ಒಂದ್ಸಲ ಡೀಟೇಲ್ ಆಗಿ ನೋಡ್ಬೇಕಾಗುತ್ತೆ. ನೀವು ಯಾವ್ದಾದ್ರು ಈ ಬ್ಯಾಂಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಬ್ಯಾಂಕ್ನ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಇನ್ವೆಸ್ಟರ್ ರಿಲೇಷನ್ಸ್ ಅಲ್ಲಿ ನಿಮಗೆ ಆನ್ಯುವಲ್ ರಿಪೋರ್ಟ್ಗಳು ಸಿಗುತ್ತೆ. ಸೊ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿ ನೋಡಿ, ಸೊ ಗೋಲ್ಡ್ ಲೋನ್ ಎಕ್ಸ್ಪೋಸರ್ ಎಷ್ಟಿದೆ ಅನ್ನೋದನ್ನ, ಅದ್ರ ಮೇಲೆ ಯಾವ ಬ್ಯಾಂಕ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಬಹುದು. ಜೊತೆಗೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸೋಮವಾರ ಈ ಸ್ಟಾಕ್ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಇರಬಹುದು ಅಂತ. ಹಾಗೆ ಇದು ಇವತ್ತೇ ಬಂದಿರುವಂತ ನ್ಯೂಸ್. ನೀವು ಇಲ್ಲಿ ನೋಡಬಹುದು, March nine twenty twenty four ಇವತ್ತಿನ ಎಕನಾಮಿಕ್ ಟೈಮ್ಸ್ ಅಲ್ಲಿ ಈ ನ್ಯೂಸ್ ಪಬ್ಲಿಷ್ ಕೂಡ ಆಗಿದೆ. ಸೊ ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ಗಳಲ್ಲಿ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.